ಅದ ಅಂತ ಹೇಳೋದು ನನಗೆ.
ಅಲ್ಲ, ನೀವು ಆಸ್ಪತ್ರೆಗೆ ಹೋದಾಗ ಅದನ್ನ ಬೇರೆ ಬೇರೆ ರೀತಿಯಿಂದ ಇದು ಮಾಡಿದ್ರು ಅಂತ.
ಹಾಂ ಹಾಂ ನೋಡ್ರಿ, ಅದು ನಡೆಯೋದಿರಿ. ನೋಡ್ರಿ, ಬೇಕಾದವರು ಬ್ಯಾಡಾದವ್ರು, ಇವರೆಲ್ಲ ಬ್ಯಾಡಾದವ್ರು. ಇವರು ಬೇಕಾದವ್ರು ಏನು ಕೊಟ್ಟಾರ ನೋಡಿಲ್ಲೇನು ನೀವು? ಅವ್ರಿಗೇನೂ ಆಗಿಲ್ರಿ. ಭಾಳ ನನಗೆ ಹಾರ್ಟ್ ಅಟ್ಯಾಕ್ ಆಗ್ಯದ ಅಂತ ಕೊಟ್ರಿ ಬ್ಯಾಡಾದವರು. ನನಗೆ ಹಾರ್ಟೇ ಇಲ್ಲ, ನನಗೆ ಹಾರ್ಟೇ ಇಲ್ಲ, ನನಗೆ ಹಾರ್ಟ್ ಅಟ್ಯಾಕ್ ಹೆಂಗೆ ಆಗ್ತದಪ್ಪ? ನೋಡ್ರಿ ಎಂಥ ಜನ ಇವ್ರು. ಅಂದ್ರೆ ಬೇಗ ಇವ್ರು ನನ್ನ ನಿಲ್ಲಿಸ್ಬೇಕು ಅಂತ ಯಾರ ಕಡೆಯಿಂದ ಸಾಧ್ಯ ಇಲ್ಲ, ದೇವ್ರ ಕಡೆಯಿಂದ ಮಾತ್ರ ಸಾಧ್ಯ ನನಗೆ ನಿಲ್ಲಿಸೋದು. ಇವ್ರು ಯಾರ ಕಡೆಯಿಂದ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗ್ತದ.
ಅಂದ್ರೆ ರಾಜಕೀಯಕ್ಕೋಸ್ಕರ ಮಾಡಿದ್ರ ಅಂತ.
ಮತ್ತೆ ಅದಕ್ಕೆ ಮಾಡ್ತಾರ್ರಿ, ತಮಗೆ ಟಿಕೆಟ್ ಸಿಗ್ಲಿ, ನಾವು ಬರಲಿ, ನಮ್ಮ ಹಿಂದೆ ಮಂದಿ ಅದಾರ, ಯಾರೂ ಇಲ್ಲ ಮಂದಿ ಖರೆ, ನಾವು ಬರಲಿ ಹಿಂದೆ ಮಂದಿ ಅದಾರ, ಅದು ಅವ್ರ ಆಸೆ. ಅವರೆಲ್ಲ ಮಂದಿ ಅದಾರ ಅಂತ ಹೇಳ್ತಾರಲ್ಲ, ತಮ್ಮ ಜಾತಿ ಮಂದಿ ಅದಾರ ಅಂತ ಹೇಳ್ತಾರ ಅವರು. ನಾ ಮಗ ಜೀವನಾಗ ಎಂದರೆ ಹೇಳಿನ ನನ್ನ ಜಾತಿ ನನ್ನ ಹಿಂದೆ ಅದಾರ ಅಂತೇಳಿ ಎಲ್ಲ ವರ್ಗದ ಸಮಾಜದ ಜನರನ್ನ ಕಟ್ಕೊಂಡು ನಾನು 18 ವರ್ಷ ಮಂತ್ರಿ ಮಾಡೀನಿ ಇಲ್ಲಿ. ಎಲ್ಲ ಜನರನ್ನ, ಎಲ್ಲ ಸಮಾಜದನ್ನ, ಇನ್ನು ನನ್ನ ದಲಿತ ಸಮಾಜವನ್ನೇ ದೂರ ಇಟ್ಟಿದ್ದೀನಿ. ಆದ್ರೆ ಅವ್ರಿಗೆ ಏನು ಬೇಕು ಅದನ್ನು ಕೊಟ್ಟಿದ್ದೀನಿ, ಮಾಡಿದ್ದೀನಿ. ಆದರೆ ನನ್ನ ಜೀವನ ಕೂಡ ಯಾವತ್ತೂ ಕೂಡ ನಾನು ಜಾತಿ ಮಾಡಿಲ್ಲ, ಮಾಡೋದು ಇಲ್ಲ. ನಾ ಇರುತ್ತನ.
ಸರ್, ಈ ಚುನಾವಣೆಯಲ್ಲಿ ಏನು ಮುಂದೆ ನಿಮ್ಗೆ ಟಿಕೆಟ್ ಸಿಗುತ್ತೆ, ನೀವೇ ಸ್ಪರ್ಧೆ ಮಾಡ್ತೀರಿ ಅನ್ನೋದೇನು ಖಚಿತ?
ಹೌದ್ರಿ, ನನಗೆ ಈಗಾಗಲೇ ಸೂಚನೆಗಳು ಬಂದಾವ ಪಕ್ಷದ ವತಿಯಿಂದ. ನಾನೇ ಈ ಕ್ಷೇತ್ರದ ಅಭ್ಯರ್ಥಿ, ನನಗೆ ಈ ಭಾಗದ ಜನ ಓಟ್ ಹಾಕ್ತಾರೆ ಅಂತಕ್ಕಂಥ ವಿಶ್ವಾಸ ನನಗೈತಿ. ಯಾಕಂದ್ರೆ ಇಷ್ಟೊಂದು ಕೆಲಸ, ಇಷ್ಟು ಕೆಲಸ ರೀ bijapur ಕ್ಕೆ ತಂದಿರತಕ್ಕಂಥ ಅಂದಾಜು 1 ಲಕ್ಷ ಕೋಟಿ ರೂಪಾಯಿ ಹಿಂದೆ 3 ವರ್ಷದಲ್ಲಿ ಅಥವಾ ತಮ್ಮ ಪೀರಿಯಡಲ್ಲಿ ಯಾರ್ಯಾರು ತಂದಿದ್ರ ಹೇಳ್ರಿ ನೀವೇ ನೋಡೋದು. ಇವೆಲ್ಲ ಇತಿಹಾಸ ರೀ, ಇವು ಯಾರೂ ಮರಿಲಕ್ಕಾಗೋದಿಲ್ಲ. ನಡ್ರಿ.
JDS ನವರು ಅವರು ಟಿಕೆಟ್ ಕೇಳತ್ತಾರ ಸರ್.
ಅಲ್ಲ, ನೀವು JDS ನವರು ಅವರು ಕೇಳ್ತಾ ಇದಾರೆ.
JDS
ಅವರು ಕೇಳೋರೇ ಅಲ್ರಿ, ನಮ್ಮ ಜೋಡಿ ಅದಾರನ್ನ ಅವರು ಕೇಳೋರೆ.
ಅಲ್ಲ, ಈ ಭಾಗಕ್ಕೆ ಅಸ್ತಿತ್ವ ಉಳಿಬೇಕಂದ್ರೆ ಇಲ್ಲಿ ಟಿಕೆಟ್ ಬೇಕು ನಮ್ಗೆ ಅಂತ
ಅಲ್ಲ ಅಲ್ಲ ಅಲ್ಲ, ಅವ್ರು ಕೇಳ್ತಾರೆ, ಯಾವ ಕಾರಣಕ್ಕೂ ನಮ್ಮವ್ರು ಬಿಟ್ಟು ಕೊಡುದಿಲ್ಲ. ಇಂಥ ಸೀಟ್ ಬಿಟ್ಟು ಕೊಡು, ಕೊಟ್ಟರೆ ಅಂದ್ರೆ ಪ್ರಚಾರ ಮಾಡ್ತೀನಿ, ನೀನು ಒಳ್ಳೆ ಕತೆ ಆಯ್ತಲ್ಲ,
ಒಂದು ಕೊಟ್ರಂದ್ರೆ ಹೆಂಗ್ ಮಾಡ್ತೇವೆ ಸರ್? ಕೊಟ್ರು ಅಂದ್ರೆ ಸರ್, ಈಗ ಸರ್
ಸರ್, ಈಗ ಸರ್
ಬರ್ರಿ ಬಿಡ್ರಿ.
ಆಸ್ತಿ ಗಳಿಕೆ ವಿಚಾರದಲ್ಲಿ ಸರ್, ಆಸ್ತಿ
ತಮ್ಮದು ಆಸ್ತಿ ವಿಚಾರ ಬಹಳ ಚರ್ಚೆಗೆ ಇದೆ. ನಿಮ್ಮ ಆಸ್ತಿ ಭಾರಿ ಗಣಿನೀಯ
ನನ್ನ ಒಂದು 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 ಮಿನಿಟ ಇನ್ನಾಗ ದಡ್ರ ಅವರು ಕಮ್ಮು ಬರ್ದಾರ,
ಅದನ್ನ ಒಂದು ಸ್ಪಷ್ಟಪಡಿಸಿ.
ಹೌದಲ್ರಿ?
ಇನ್ನೂ ಹೆಚ್ಚದ ನನ್ನ ಆಸ್ತಿ. ಅವು ದಡ್ರು ನೀವೆಲ್ಲ ಭಾಳ ನೀವು ಕಡಿಮೆ ಬರ್ದಿರಪ್ಪ. ನೋಡ್ರಿ, ನಿಮ್ಮ ಮನೆ 3,000 ರೂಪಾಯಿ ತೊಗೊಂಡಿದ್ದಪ್ಪ ಹಿಂದೆ, ಇವತ್ತು ನಿನ್ನ ಮನೆ 1.5 ಕೋಟಿ ರೂಪಾಯಿ ಆಗ್ಯದ. ಹಾಂ, ಮತ್ತು ಇದು ಹೆಚ್ಚಲ್ಲ ಏನು? ಇವ್ರ ಅಜ್ಜ ಕೊಟ್ರ ಅಥವಾ ಏನು ಹೋಗಿ ಎಲ್ಲರೇ ರೋಡ್ ಕೆದ್ರಿ ನಾ ರೊಕ್ಕ ಮಾಡೋದ್ನ, ಯಾವನಿಗಾರ ಲಂಚ ಕೇಳಿದ್ನ? ನನ್ನ ಸ್ವಂತ ದುಡಿಮೆ, ನನ್ನ ಮಕ್ಕಳ ದುಡಿಮೆ ಇಂದ ನಾನು ಗಳಿಸಿದ್ದಿದ್ದು. ಯಾರಪ್ಪಂದು ಇದಕ್ಕೆ ಹಚ್ಚಿಕೆಲ್ಲ. ನಾನು ಹೆಂಗದೀನಿ ಅಂತಂದ್ರೆ ಗಾಂಧಿ ಚೌಕಿನಲ್ಲಿ ಅಜ್ಜ ಅಂಗಿ ಕಳೆದು ಕೂತಾನಲ್ಲ, ನಾನು ಹಂಗದೀನಿ ನೋಡು. ಬೇಕಾದವ್ರು ಬರಲಿ, ಬರ್ರಿ ನಡ್ರಿ.
ಅಂದ್ರೆ 2009ರಲ್ಲಿ ಅವ್ರದ್ದು ಸೇಮ್ ಇತ್ತು, ನಿಮ್ದು ಸೇಮ್ ಇತ್ತು. ಅಷ್ಟ್ರೊಳಗೆ ಯಾಕೆ ಹೆಚ್ಚು ಕಮ್ಮಿ ಅವ್ರದ್ದು ಆಗ್ಬೋದಾಗಿತ್ತಲ್ಲ ನಿಮ್ದು?
ಅಲ್ಲೊಬ್ಬ ನೀ ನೋಡ್ರಿ, ಅವ್ರು ಸಿಟ್ಯಾಗ ಇಲ್ಲಲ್ರಿ, ನಂದು ಒಟ್ಟು ಸಿಟ್ಯಾಗ ಬಂದ ಮರ 150 ಎಕರೆ ಹಿಂಗ್ಯಾಕೆ ಮಾಡ್ತೀರಿ?
ಏ, ಅದು ಒಟ್ಟು ಏನೇ ಮಾಡಿದ್ದಕ್ಕೆ ಕಟ್ ವ್ಯಾಲ್ಯೂಯೇಷನ್ ಹೆಚ್ಚಾಗಿದೆ ಹೇಳ್ರಿ. ಅದೇನು ಸಂಬಂಧ ಇಲ್ಲ.
ಎಲ್ಲ ಬರ್ರಿ ನೀವು ನೋಡ್ರಿ, ಇನ್ನ ಕಮ್ಮಿ ಬರ್ದಿರಿ, ಈ ಸಾರಿ ಹೆಚ್ಚಿಗೆ ಬರ್ರಿ. ಇಲ್ಲ
ನಿಮ್ ಪ್ರಕಾರ ಇನ್ನೂ ಎಷ್ಟು ಆಗ್ಬೇಕಾಗಿತ್ತು? ಇನ್ನು ನಿಮ್ ಪ್ರಕಾರ ಇನ್ನೂ ಎಷ್ಟು ಆಗ್ಬೇಕಾಗಿತ್ತು?
ನೋಡೋಣಪ್ಪ, ನಾ ಹೆಂಗೆ ಹೇಳಿ, ಅದು ವ್ಯಾಲ್ಯೂಯೇಷನ್ ಹೆಚ್ಚಾಗ್ಯದ ಬರ್ರಿ. ಒಟ್ಟಾರೆ ಅದ್ರ ಸಲುವಾಗಿ ಹೆಚ್ಚಾಗ್ಯದ ಅಷ್ಟೇ.
ಎಸ್.
ನಾನೇನು ರೋಡ ಪಾಡ ಮಾಡಿ ಹೆಚ್ಚಿಗೆ ಮಾಡಿಲ್ಲ.